ನಮಸ್ಕಾರ ಗೆಳೆಯರೇ, ಪಿನಾಕ ರಾಕೆಟ್ ಸಿಸ್ಟಮು ವಿಶ್ವದ ಅತ್ಯುತ್ತಮ ರಾಕೆಟ್ ಸಿಸ್ಟಮ್ಗಳಲ್ಲಿ ಒಂದು ಅಂತ ಗುರುತಿಸಿಕೊಂಡಿದೆ. ಈ ಸಿಸ್ಟಮ್ ಅನ್ನ ಭಾರತದ D R D O ಸಂಸ್ಥೆಯು ಅಭಿವೃದ್ಧಿಪಡಿಸಿದ್ದು, ಒಂದು ಪ್ರಮುಖ ಸಂದರ್ಶನದಲ್ಲಿ ಎ ಆರ್ ಡಿ ಇ ನಿರ್ದೇಶಕರು ನೀಡಿರುವ ಮಾಹಿತಿಯ ಪ್ರಕಾರ ಈ ರಾಕೆಟ್ನ ನಿಖರತೆ ಮತ್ತು ವೈಶಿಷ್ಟ್ಯಗಳು ನಿಜಕ್ಕೂ ಅಚ್ಚರಿ ಮೂಡಿಸುತ್ತವೆ. ಭಾರತೀಯ ಸೇನೆಯು ಆರಂಭದಲ್ಲಿ ನಲವತ್ತು meter probability of circular error C E P ಇರುವ ರಾಕೆಟ್ಗಳನ್ನು ಬಯಸಿತ್ತು ಹಾಗೂ ಪಿನಾಕ ರಾಕೆಟ್ನ ಪರೀಕ್ಷೆಗಳ ಸಮಯದಲ್ಲಿ ಅದರ ನಿಖರತೆ ಕೇವಲ ಎರಡು ಮೀಟರ್ ಸಿಇಪಿ ಅಂತ ಸಾಬೀತಾಗಿದೆ. ಅಂದರೆ ಇದು ಸೇನೆಯ ನಿರೀಕ್ಷೆಗಿಂತ ಹತ್ತು ಪಟ್ಟು ಹೆಚ್ಚು ನಿಖರವಾಗಿದೆ. ಈ ರೀತಿಯ ರಾಕೆಟ್ಗಳಿಗೆ ಸಾಮಾನ್ಯವಾಗಿ ನಲವತ್ತು ಮೀಟರ್ ಸಿಇಪಿಯನ್ನು ನಿರೀಕ್ಷಿಸಲಾಗ್ತದೆ. ಈ ಅತ್ಯುತ್ತಮ ನಿಖರತೆಯಿಂದಾಗಿ ಪಿನಾಕವು ವಿಶ್ವದ ಅತಿ ಹೆಚ್ಚು ನಿಖರವಾದ ರಾಕೆಟ್ಗಳಲ್ಲಿ ಒಂದು ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಗಡಿ ಪ್ರದೇಶಗಳಲ್ಲಿ ಹೆಚ್ಚು ನಿಖರತೆಯ ಅಗತ್ಯವಿರುವಾಗ ಸರ್ಜಿಕಲ್ ಸ್ಟ್ರೈಕ್ ನಡೆಸಲು ಇದು ಬಹಳ ಪರಿಣಾಮಕಾರಿ ಅಸ್ತ್ರವಾಗಿದೆ. ಈ ರಾಕೆಟ್ಗಳು ತಮ್ಮ ಮಾರ್ಗವನ್ನು ಸರಿಪಡಿಸಿಕೊಳ್ಳಲು ಗೈಡೆನ್ಸ್ ಸಿಸ್ಟಮ್ ಮತ್ತು ಜಿ ಪಿ ಎಸ್ ಅನ್ನ ಬಳಸುತ್ತವೆ. ಗೈಡೆಡ್ ಪಿನಾಕ ರಾಕೆಟ್ನ ಗರಿಷ್ಠ ವ್ಯಾಪ್ತಿ ಎಪ್ಪತ್ತೈದು ಕಿಲೋಮೀಟರ್ ಇದೆ ಹಾಗೂ ಇದನ್ನು ಮತ್ತಷ್ಟು ವಿಸ್ತರಿಸಿ ತೊಂಬತ್ತು ಕಿಲೋಮೀಟರ್ಗೆ ತರಲಾಗ್ತಾ ಇದೆ ಹಾಗೂ ಇದನ್ನ ಕಳೆದ ವರ್ಷದಿಂದಲೇ ಭಾರತೀಯ ಸೇವೆಗೆ ಸೇರಿಸಲಾಗಿದೆ. ಪಿನಾಕ ಮಾರ್ಕ್ ಒನ್ ರ ಗರಿಷ್ಠ ವ್ಯಾಪ್ತಿ ನಲವತ್ತೈದರಿಂದ ಐವತ್ತು ಕಿಲೋಮೀಟರ್ ಇದೆ ಹಾಗೂ ಇದು one twenty two M M ಗಾತ್ರದ ಒಂದು ಆವೃತ್ತಿಯಾಗಿದ್ದು ಇದರ ವ್ಯಾಪ್ತಿ ನಲವತ್ತು ಕಿಲೋಮೀಟರ್ ವರೆಗೆ ಇದೆ. ಇದು ಈ ಹಿಂದೆ ಇದ್ದ ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟರ್ ವ್ಯಾಪ್ತಿಗಿಂತ ಹೆಚ್ಚಾಗಿದೆ. ಹಾಗೇನೆ ಗೆಳೆಯರೆ, ಭವಿಷ್ಯದಲ್ಲಿ ಪಿನಾಕ ರಾಕೆಟ್ನ ಹೊಸ ಆವೃತ್ತಿಗಳನ್ನು ಕೂಡ ಅಭಿವೃದ್ಧಿಪಡಿಸಲಾಗ್ತಾ ಇದೆ. ಲಾಂಗ್ ರೇಂಜ್ ಗೈಡೆಡ್ ರಾಕೆಟ್ ಇದರ ವ್ಯಾಪ್ತಿ ನೂರ ಇಪ್ಪತ್ತು ಕಿಲೋಮೀಟರ್ ಇರ್ತದೆ. ಇದು ಮೂರ್ನೂರು ಎಂ ಎಂ ಗಾತ್ರದಲ್ಲಿ ಇರಲಿದೆ. ಹಾಗೆಯೇ ಫ್ಯೂಚರ್ ರಾಕೆಟ್ಗಳ ವ್ಯಾಪ್ತಿ ಮೂರ್ನೂರು ಕಿಲೋಮೀಟರ್ ವರೆಗೆ ಇರಲಿದ್ದು ಒಂದು ಟ್ಯಾಕ್ಟಿಕಲ್ ಬ್ಯಾಲಿಸ್ಟಿಕ್ ಮಿಸೈಲ್ ಅಂತೆಯೇ ಕೆಲಸ ಮಾಡ್ತದೆ. ಪಿನಾಕದ ಯಶಸ್ಸಿನ ನಂತರ ವಾಯುಸೇನೆಗಾಗಿ ಅದರ ಏರ್ ಲಾಂಚ್ಡ್ ಪಿನಾಕ ವರ್ಷನ್ ಅನ್ನು ಸಹ ಅಭಿವೃದ್ಧಿಪಡಿಸಲಾಗುತ್ತಿದೆ. ಇದು ಸುಮಾರು ನೂರ ಐವತ್ತು ಕಿಲೋಮೀಟರ್ ವ್ಯಾಪ್ತಿಯನ್ನ ಹೊಂದಿರುತ್ತದೆ ಮತ್ತು ಇಲ್ಲಿಯೂ ಕೂಡ ನಿಖರತೆ ಹೆಚ್ಚು ಇರಲಿದ್ದು ಇವು ಯುದ್ಧ ವಿಮಾನಗಳಿಂದ ಉಡಾಯಿಸಲು ಸೂಕ್ತವಾಗಿವೆ. ಹಾಗೂ ಈ ಸಿಸ್ಟಮು ಭಾರತದ ರಕ್ಷಣಾ ಸಾಮರ್ಥ್ಯವನ್ನ ಮತ್ತಷ್ಟು ಬಲಪಡಿಸಲಿದೆ. ಫ್ಯೂಚರಲ್ಲಿ ಇದರ ಏರ್ ಲಾಂಚ್ ವರ್ಷನ್ ಎರಡ್ನೂರರಿಂದ ಮೂರ್ನೂರು ಕಿಲೋಮೀಟರ್ ವ್ಯಾಪ್ತಿಯನ್ನ ಹೊಂದಿರಲಿದೆ. ಪಿನಾಕ ರಾಕೆಟ್ನ ಅತ್ಯಂತ ದೊಡ್ಡ ವಿಶೇಷತೆಯೇ ಅದರ ಕಾರ್ಯಕ್ಷಮತೆ ಮತ್ತು ಅದರ ಬೆಲೆ. ಇದು ವಿಶ್ವದ ಇತರೆ ರಾಕೆಟ್ ವ್ಯವಸ್ಥೆಗಳಿಗಿಂತ ಕಡಿಮೆ ವೆಚ್ಚದಲ್ಲಿ ಲಭ್ಯವಿದೆ. ಗೆಳೆಯರೇ, ಇದು ಭಾರತೀಯ ಸೇನೆಗೆ ಹೆಚ್ಚು ಅನುಕೂಲಕರವಾಗಿದ್ದು ದೊಡ್ಡ ಪ್ರಮಾಣದಲ್ಲಿ ದಾಳಿ ಮಾಡಲು ಮತ್ತು ಕಡಿಮೆ ವೆಚ್ಚದಲ್ಲಿ ಗುರಿಗಳನ್ನು ನಾಶ ಮಾಡಲು ಇದು ಪರಿಣಾಮಕಾರಿ ಅಸ್ತ್ರವಾಗಿದೆ. ಇದರ ಗುಣಮಟ್ಟಕ್ಕೆ ಹೋಲಿಸಿದರೆ ಇದರ ಬೆಲೆ ತೀರಾ ಕಡಿಮೆ. ಭಾರತವು ಈಗಾಗಲೇ ಪಿನಾಕ ರಾಕೆಟ್ಗಳನ್ನು ಇತರೆ ದೇಶಗಳಿಗೆ ರಫ್ತು ಮಾಡುವುದಕ್ಕಾಗಿ ಆರಂಭಿಸಿದ್ದು, ಇದರ ಸಾಮರ್ಥ್ಯಗಳನ್ನು ನೋಡಿದ ಹಲವು ದೇಶಗಳು ಇದನ್ನು ಖರೀದಿಸಲು ಆಸಕ್ತಿ ತೋರಿಸಿವೆ. ಇಸ್ರೇಲ್ನ ತಂತ್ರಜ್ಞಾನ ಆಧಾರಿತ ಪಲ್ಸ್ ರಾಕೆಟ್ ಸಿಸ್ಟಮ್ ಅನ್ನ ಭಾರತದಲ್ಲಿಯೇ ತಯಾರಿಸಲು ಯೋಜನೆಗಳಿವೆ. ಗೆಳೆಯರೇ, ಇದು ರಾಕೆಟ್ ತಂತ್ರಜ್ಞಾನದಲ್ಲಿ ಭಾರತದ ಪ್ರಗತಿಯನ್ನ ತೋರಿಸುತ್ತದೆ.
ಒಟ್ಟಿನಲ್ಲಿ ಪಿನಾಕ ರಾಕೆಟ್ ಸಿಸ್ಟಮು ಕೇವಲ ಒಂದು ಆಯುಧವಲ್ಲ, ಇದು ತಂತ್ರಜ್ಞಾನ ಮತ್ತು ಆರ್ಥಿಕ ಸಾಮರ್ಥ್ಯ ಎರಡರಲ್ಲೂ ಭಾರತಕ್ಕೆ ಒಂದು ಮಹತ್ವದ ಹೆಜ್ಜೆ ಆಗಿದೆ. ಗೆಳೆಯರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿರಬೇಕು ಅಂತ ನಾನು ಭಾವಿಸುತ್ತೇನೆ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಾಗಿ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.